ಒಬ್ಬ ಅಗಸನ ಬಳಿ ಒಂದು ಕತ್ತೆ ಇತ್ತು. ಪ್ರತಿದಿನವೂ ಆ ಬಡ ಕತ್ತೆ ಭಾರವಾದ ಬಟ್ಟೆಗಳ ಮೂಟೆಗಳನ್ನು ಹೊತ್ತುಕೊಂಡು ಇಲ್ಲಿಂದ ಅಲ್ಲಿಗೆ ಓಡಾಡುತ್ತಿತ್ತು. ಆದರೆ ಅದರ ಯಜಮಾನ ಕೃಪೆಯಿಲ್ಲದ ಕ್ರೂರ ಮನುಷ್ಯ. ಸರಿಯಾದ ಆಹಾರ, ವಿಶ್ರಾಂತಿ ಯಾವುದೂ ಕೊಡುತ್ತಿರಲಿಲ್ಲ. ರಾತ್ರಿ ಆದಾಗ ಹೋಗಿ ನಿನ್ನ ಊಟ ನೀನೇ ಹುಡುಕು ಎನ್ನುತ್ತಿದ್ದ. ಹಸಿವು, ದಣಿವು, ಕತ್ತೆಯ ಎಲುಬುಗಳು ಹೊರಗೆ ಕಾಣುವಷ್ಟು ಅದು ದುರ್ಬಲವಾಗಿತ್ತು. ಒಂದು ರಾತ್ರಿ ಅಲೆದಾಡುತ್ತಾ ಇದ್ದಾಗ ಅದಕ್ಕೆ ಒಂದು ನರಿ ಸಿಕ್ಕಿತು. ಸಹೋದರ, ಇಷ್ಟು ಸೊರಗಿರುವೆ ಏಕೆ ಎಂದು ನರಿ ಕೇಳಿತು. ಕತ್ತೆ ನಿಟ್ಟುಸಿರು ಬಿಟ್ಟಿತು. ದಿನವಿಡೀ ದುಡಿಸುತ್ತಾರೆ, ಆಹಾರವೇ ಇಲ್ಲ. ರಾತ್ರಿ ಕತ್ತಲಲ್ಲಿ ಊಟ ಹುಡುಕಬೇಕು. ನರಿ ನಗುತ್ತಾ ಹೇಳಿತು, ನಿನ್ನ ಹಸಿವಿನ ದಿನಗಳು ಮುಗಿದವು. ನನ್ನ ಜೊತೆ ಬಾ. ಹತ್ತಿರದ ತೋಟದಲ್ಲಿ ಸೌತೆಕಾಯಿ, ಕ್ಯಾರೆಟ್, ಮೂಲಂಗಿ ಎಲ್ಲವೂ ತುಂಬಿದೆ. ರಹಸ್ಯ ದಾರಿ ನನಗೆ ಗೊತ್ತು. ಆ ರಾತ್ರಿ ಇಬ್ಬರೂ ತೋಟಕ್ಕೆ ನುಗ್ಗಿದರು. ಅಲ್ಲಿದ್ದ ಹಲವು ತರಕಾರಿಗಳನ್ನು ತಿಂದರು. ಇದು ಪ್ರತಿ ರಾತ್ರಿ ಮುಂದುವರೆಯಿತು. ಕೆಲವೇ ದಿನಗಳಲ್ಲಿ ಕತ್ತೆ ಬಲಿಷ್ಠವಾಯಿತು. ಮೈ ಮಿನುಗಿತ್ತು. ನಡಿಗೆ ಗರ್ವದಿಂದ ತುಂಬಿತು. ಒಂದು ರಾತ್ರಿ ತಿಂದು ತೃಪ್ತಿಯಾದ ಕತ್ತೆಗೆ ಅತಿಯಾದ ಸಂತೋಷ ಬಂತು. ಅದು ತಲೆಯನ್ನು ಆಕಾಶಕ್ಕೆತ್ತಿ ಕೂಗಲು ಸಿದ್ಧವಾಯಿತು. ನರಿ ಗಾಬರಿಯಾಗಿ ಕೇಳಿತು, ಏನು ಮಾಡುತ್ತಿದ್ದೀಯಾ? ನನಗೆ ಹಾಡಬೇಕು ಅನಿಸುತ್ತಿದೆ ಎಂದ ಕತ್ತೆ. ಒಳ್ಳೆಯ ಊಟ ಮಾಡಿದ ಮೇಲೆ ಹಾಡಲೇಬೇಕು. ನರಿ ಬೇಡಿಕೊಂಡಿತು, ಇಲ್ಲಿ ನಾವು ಕಳ್ಳರು, ಕಾವಲುಗಾರರಿಗೆ ಕೇಳಿಸಿದರೆ ಸಾಯ್ತೇವೆ. ಆದರೆ ಕತ್ತೆ ಗರ್ವದಿಂದ ಹೇಳಿತು, ನಿನಗೆ ಸಂಗೀತ ಗೊತ್ತಿಲ್ಲ, ನನ್ನ ಧ್ವನಿ ಅದ್ಭುತ. ನರಿ ಅರಿತುಕೊಂಡಿತು ಕತ್ತೆ ಕೇಳೋದಿಲ್ಲ ಅಂತ. ಚತುರತೆಯಿಂದ ಹೇಳಿತು, ಸರಿ, ನೀನು ಮಹಾನ್ ಗಾಯಕ. ನಿನ್ನ ಕತ್ತಿಗೆ ಹೂವಿನ ಹಾರ ತಂದು ಕೊಡ್ತೇನೆ. 10 ನಿಮಿಷದ ನಂತರ ಹಾಡು. ನರಿ ಹೋದ ತಕ್ಷಣ ಕತ್ತೆ ಕಣ್ಣು ಮುಚ್ಚಿ ಭಯಾನಕವಾಗಿ ಕೂಗಿತು. ಕ್ಷಣದಲ್ಲೇ ಕಾವಲುಗಾರರು ಬಂದು ಕತ್ತೆಯನ್ನು ದಂಡಗಳಿಂದ ಹೊಡೆದರು. ಅದು ಅರ್ಧ ಸತ್ತಂತೆ ನೆಲಕ್ಕುರುಳಿತು. ದೂರದಿಂದ ನೋಡುತ್ತಿದ್ದ ನರಿ ಮೃದುವಾಗಿ ಹೇಳಿತು, ನಿಜವಾದ ಸ್ನೇಹಿತರ ಮಾತು ಕೇಳದವರು ಇಂತೆ ಪಾಠ ಕಲಿಯುತ್ತಾರೆ. ಸ್ನೇಹಿತರೆ, ನಮ್ಮ ಜೀವನದಲ್ಲೂ ಹೀಗೆ ನಮ್ಮ ಸ್ನೇಹಿತರು ಅಥವಾ ನಮ್ಮ ಜೊತೆಗಿರುವ ನಮ್ಮ ಹಿತೈಷಿಗಳು ನಮಗೆ ಬುದ್ಧಿವಾದ ಹೇಳಿದಾಗ ನಾವು ಕೇಳುವುದಿಲ್ಲ, ನಿರಾಕರಿಸಿಬಿಡುತ್ತೇವೆ. ಎಚ್ಚರಿಕೆ ಎಂದರೆ ಅವಮಾನ ಅಲ್ಲ. ಕೆಲವೊಮ್ಮೆ ಅದು ಸ್ನೇಹದ ರೂಪದಲ್ಲಿರುವ ಪ್ರೀತಿ. ಅಹಂಕಾರ ಮತ್ತು ಗರ್ವ ಬುದ್ಧಿಯನ್ನೇ ಅಂಧಗೊಳಿಸುತ್ತವೆ. ಜ್ಞಾನ ಅಂದರೆ ನಮ್ಮ ಧ್ವನಿಯನ್ನು ತೋರಿಸುವುದಲ್ಲ, ಅನುಭವದ ಮೌನವನ್ನು ಕೇಳುವುದು. ಧನ್ಯವಾದಗಳು.